ಜಿಲ್ಲಾಡಳಿತ ಮೈಸೂರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮೈಸೂರು ಜಿಲ್ಲೆ ಹಾಗೂ ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರಿ ಜಯಂತ್ಯೋತ್ಸವ ಸಮಿತಿ ಮೈಸೂರು ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆಯನ್ನು ದಿನಾಂಕ 1.1.2024ರ ಸೋಮವಾರ ಮೈಸೂರಿನ ಕಿರುರಂಗಮಂದಿರದಲ್ಲಿ ಆಚರಿಸಲಾಗುವುದು ಎಂದು ಮಗಣ್ಣಾಚಾರ್ ಅವರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಉಪಸ್ಥಿತರಿದ್ದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಮಾಜ ಕಲ್ಯಾಣ ಸಚಿವರು ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರು, ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವರು ಕೆ ವೆಂಕಟೇಶ್, ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ ಹರೀಶ್ ಗೌಡ, ಲೋಕಸಭಾ ಸದಸ್ಯರಾದ ಪ್ರತಾಪ್ ಸಿಂಹ, ಶ್ರೀನಿವಾಸ್ ಪ್ರಸಾದ್, ಸುಮಲತಾ ಅಂಬರೀಶ್, ಶಾಸಕರುಗಳಾದ ತನ್ವೀರ್ ಸೇಠ್, ಜಿಟಿ ದೇವೇಗೌಡ ಇನ್ನಿತರರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದು ಸಮಾಜದ ಬಂಧುಗಳು ಹಾಗೂ ಎಲ್ಲ ಸಮುದಾಯದವರು, ಚುನಾಯಿತ ಜನಪ್ರತಿನಿಧಿಗಳು, ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರಿ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಈ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಸರ್ವರು ಭಾಗವಹಿಸಬೇಕೆಂದು ಮನವಿ ಮಾಡಿದರು.
ಸಮಾಜ ಬಾಂಧವರಲ್ಲಿ ವಿನಂತಿ ಏನೆಂದರೆ, ಕರ್ನಾಟಕ ರಾಜ್ಯ ಹಾಗೂ ಈ ದೇಶದ ಸಾಂಸ್ಕೃತಿ ವೈಭವದ ದೇವಾಲಯಗಳನ್ನು ಕಟ್ಟಿರುವಂಥ ಅಮರಶಿಲ್ಪಿ ಜಕಣಾಚಾರಿ ಅವ್ರನ್ನ ಇಡೀ ದೇಶದಲ್ಲಿ ಸ್ಮರಿಸುತ್ತಾ ಅವ್ರು ಮಾಡಿರುವಂಥ ಕಲಾಕೃತಿಗಳನ್ನು ಇವತ್ತು ಭಾಳ ವಿದೇಶದಿಂದ ಬಂದು ನೋಡುವಂಥ ಪ್ರಕ್ರಿಯೆಯಲ್ಲಿ ಎಲ್ಲ ಪ್ರವಾಸೋದ್ಯಮ ಅನುಕೂಲ ಮಾಡಿಕೊಟ್ಟಿದೆ. ಆ ಅಮರಶಿಲ್ಪಿ ಜಕಣಾಚಾರಿ ಅವರು ಇವತ್ತು ಅವರ ಸಂಸ್ಮರಣಾ ದಿನಾಚರಣೆಯನ್ನು ಮಾಡಿ ಸರ್ಕಾರದಿಂದ ಮಾಡಬೇಕು ಅಂತ ನಾವು ಭಾಳ ಸುಮಾರು ಒಂದು ಕಳೆದ 20 ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿರ್ತೀವಿ. ಹಾಗಾಗಿ ಅದನ್ನು ಸರ್ಕಾರದ ವತಿಯಿಂದ ಮಾಡಬೇಕು ಅಂತ ಇದು ಕಳೆದ 3 ವರ್ಷದಿಂದ ಸರ್ಕಾರದಿಂದ ಆದೇಶ ಆಗಿದೆ. ಅದರಂತೆಯೇ ನಾವು ಈ ಕನ್ನಡ ಸಂಸ್ಕೃತಿ ಇಲಾಖೆ ವತಿಯಿಂದ ಆಚರಿಸುತ್ತಿರುವ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆಯನ್ನು ಎಲ್ಲ ಸಮಾಜದವರು ಮತ್ತು ಇತರೆ ಸಮಾಜದವರು ಎಲ್ಲ ಸೇರಿಸಿ ಒಗ್ಗಟ್ಟಿನಿಂದ ಆರಾಧ್ಯ ದೈವ ಶಿಲ್ಪಿ ಅವ್ರನ್ನ ನಾವು ಅವರಿಗೆ ನಮನ ಸಲ್ಲಿಸಿ ಅವ್ರನ್ನ ಪೂಜಿಸ್ತೀವಿ. ಅದೇ ರೀತಿಯೇ ಈ ವರ್ಷ ಮೂರನೇ ವರ್ಷ ಮೈಸೂರು ಕಲಾಮಂದಿರದಲ್ಲಿ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆಯನ್ನು 1ನೇ ತಾರೀಕು 24ನೇ ಇಸ್ವಿಯ ಸೋಮವಾರದಂದು ಬೆಳಿಗ್ಗೆ 11:30ಕ್ಕೆ ಮೈಸೂರು ಕಲಾಮಂದಿರದಲ್ಲಿ ನೆರವೇರುತ್ತಿದೆ. ಆ ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಎಚ್ ಸಿ ಮಹದೇವಪ್ಪ ಅವರು ಹಾಗೂ MP Pratap Simha ಅವರು ಮತ್ತು ಇನ್ನೂ ಅನೇಕ ಈ ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಹರೀಶ್ ಗೌಡ್ರು, ಅದೇ ರೀತಿಯೇ ತನ್ವೀರ್ ಸೇಠ್ ಅವರು, ಅದೇ ರೀತಿಯೇ KR ಕ್ಷೇತ್ರದ ಶಾಸಕರಾದ ಶ್ರೀ ವಾಸ್ತವರವರು, ಎಲ್ಲರೂ ಜನಪ್ರತಿನಿಧಿಗಳು ಎಲ್ಲ ಬಂದು ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಹಾಗೆಯೇ ನಮ್ಮ ವಿಶ್ವಕರ್ಮ ಸಮಾಜದವರು, ಎಲ್ಲ ಸಂಘ ಸಂಸ್ಥೆ ಅಧ್ಯಕ್ಷರು, ಪದಾಧಿಕಾರಿಗಳು, ಮಹಿಳಾ ಮುಖಂಡರುಗಳು ಎಲ್ಲರೂ ಈ ಸರಿ ಎಲ್ಲ ಸಾಮೂಹಿಕವಾಗಿ ಒಗ್ಗಟ್ಟಾಗಿ ಕಾರ್ಯನಿರ್ವಹಿಸಬೇಕು ಅಂತ ನಾವು ತೀರ್ಮಾನ ಮಾಡಿರುವುದರಿಂದ ಎಲ್ಲರೂ ಬಂದು ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿ ಅಮರಶಿಲ್ಪಿ ಜಕಣಾಚಾರ್ಯ ಸಂಸ್ಮರಣೆಯನ್ನು ಅದ್ಧೂರಿಯಾಗಿ ನಾವು ಕಾರ್ಯಕ್ರಮ ಮಾಡುವ ರೀತಿಯಲ್ಲಿ ನಮ್ಮ ಈ ಬೇಡಿಕೆಗಳನ್ನ, ಕೆಲವು ನಮ್ಮ ಸಮಾಜದ ಬೇಡಿಕೆಗಳಿದೆ, ತುಂಬ ಇದೆ, ಅದು ಯಾವುದೂ ಈಡೇರಿಸಿಲ್ಲ. ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮವನ್ನು ಒಂದು ಈಡೇರಿಸಿದ್ದಾರೆ, ವಿಶ್ವಕರ್ಮ ನಿಗಮ ಮಂಡಳಿ ಒಂದು ಈಡೇರಿಸಿದ್ದಾರೆ, ಆಮೇಲೆ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣೆ ದಿನಾಚರಣೆ ಒಂದು 3 ಕಾರ್ಯಕ್ರಮ ಕೊಟ್ಟಿದ್ದಾರೆ. ನಮ್ಮದು 12 ಬೇಡಿಕೆಗಳಿದೆ. 12 ಬೇಡಿಕೆಗಳನ್ನ ಇನ್ನು 9 ಬೇಡಿಕೆಗಳನ್ನ ನಾವು ಅಲ್ಲಿಗೆ ಮನವಿ ಮಾಡ್ತೀವಿ. ಈ ಸರಿ ನಾವು ಭಾಳ ಎಚ್ಚೆತ್ತು ಭಾಳ ಒಗ್ಗಟ್ಟಾಗಿ ನಾವು ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಅದಕ್ಕೆ ಎಲ್ಲರೂ ಸಮಾಜದ ಬಾಂಧವರು ಬಂದು ಭಾಗವಹಿಸಬೇಕು. ಅದೇ ರೀತಿಯೇ ಜಿಲ್ಲಾಡಳಿತ ಮತ್ತು ಸರ್ಕಾರ DC ನೇತೃತ್ವದಲ್ಲಿ ಬಂದು ನಮ್ಮ ಮನವಿ ತಗೋಬೇಕಾಗ್ತದೆ. ನಾವು ಮುಂದಿನ ದಿನಗಳಲ್ಲಿ ನಾವು ಕೇಳುವಂಥ ಬೇಡಿಕೆಗಳನ್ನ ನೀವು ಈಡೇರಿಸಲಿಲ್ಲ ಅಂದರೆ ನಾವು ಒಗ್ಗಟ್ಟಿಂದ ನಾವು ಕೆಲವು ಧರಣಿ ಮುಖಾಂತರ, ಹೋರಾಟದ ಮುಖಾಂತರ ನಾವು ಪಡ್ಕೋಬೇಕಾಯ್ತದೆ. ನಮಗೆ ಮೈಸೂರಿನಲ್ಲಿ ನಮಗೆ ಯಾವುದೇ ರೀತಿಯಲ್ಲಿ ನಮ್ಮ ಕಾರ್ಯ ಸಮಾರಂಭ ಮಾಡಬೇಕಾದ್ರೆ, ಯಾವುದೋ ಒಂದು ಶುಭ ಸಮಾರಂಭ ಮಾಡಬೇಕಾದ್ರೆ ಎಲ್ಲೂ ಸ್ಥಳ ಇಲ್ಲ. ನಾವೊಂದು ಪಾರ್ಕಲ್ಲಿ ಮಾಡ್ತೀವಿ, ಯಾವುದೋ ಒಂದು ಚೌಟ್ರಿಲಿ ತಗೊಂಡು ಕಾರ್ಯಕ್ರಮನ ದುಡ್ಡು ಕೊಟ್ಟು ನಾವು ಕಾರ್ಯಕ್ರಮನ ಮಾಡ್ತೀವಿ. ಆ ದುಡ್ಡು ಕೊಟ್ಟು ಪ್ರತಿ ಸಣ್ಣ ಸಣ್ಣ ಸಭೆಗೂ ನಾವು ದುಡ್ಡು ಕೊಟ್ಟು ಕಾರ್ಯಕ್ರಮ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಮಗೆ ಒಂದು 2 ಎಕರೆ ನಮಗೆ ಸರ್ಕಾರಿ ಜಮೀನನ್ನ ಕೊಟ್ಟು ಅದಕ್ಕೆ ನಮ್ಮ ಸಮುದಾಯ ಭವನಕ್ಕೆ ಹಣವನ್ನು ರಿಲೀಸ್ ಮಾಡಿ ನಮ್ಮ ಸಮುದಾಯ ವಿಶ್ವಕರ್ಮ ಸಮಾಜದ ಸಮುದಾಯದ ಕಟ್ಟಕಡೆ ಸಮಾಜದವ್ರಿಗೂ ನಾವು ಗೌರವ ಕೊಟ್ಟು ಅವರು ಕೇಳುವಂಥ ಕೆಲಸನ ನಾವು ಮಾಡಿ ಅವ್ರನ್ನ ಸೇವೆ ಮಾಡ್ತಾಯಿದ್ದೀವಿ. ಆ ಸೇವೆ ಮಾಡೋರಿಗೆ ನೀವು ತಾರತಮ್ಯ ಮಾಡೋದು ಎಷ್ಟು ಸರಿ ಅಂತ ನಾನು ಈ ಮೂಲಕ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ತಾಯಿದ್ದೀನಿ. ಸರ್ಕಾರ ಕೊಟ್ಟಿದ್ರೂ ಕೂಡ ನೀವು ಸ್ಪಂದಿಸ್ತಾ ಇಲ್ಲ. ಈ ಸಲ ಆದರೂ ನಿಮಗೆ ಸನ್ಮಾನ್ಯ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರ ನೇತೃತ್ವದಲ್ಲಾದರೂ ನಮ್ಮ ಬೇಡಿಕೆ ಈಡೇರಲಿ ಅಂತ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತಾ, ಎಲ್ಲ ವಿಶ್ವಕರ್ಮ ಸಮಾಜ ಬಾಂಧವರು 1ನೇ ತಾರೀಕು ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ. ನಮಸ್ಕಾರ. ಮೊಗಣ್ಣಾಚಾರ್, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಮತ್ತು KPCC OBC ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು.